ಅದು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ, ತೋರಿಸ್ತೀನಿ ಬನ್ನಿ ಯಾವ ಥರ ಆಯಿತು. ರಿಂಗ್ ಲೈಟ್ ಸಮೇತ ಇದು ತಗೊಬೇಕು ಅಂತ ಆಸೆ ಅಂದ್ಕೊಂಡಿದ್ದೆ, ಆದರೆ ತುಂಬ ಖುಷಿ ಆಗ್ತಾಯಿದೆ. ಒಂದು ವಾರ ಆಯಿತು ಬುಕ್ ಮಾಡಿ, ಇವತ್ತು ಬಂದು ಬರುತ್ತೆ ಅಂತ. ಈ ವಿಡಿಯೋ ಇಷ್ಟ ಆಗಿ ಯೂಸ್ ಮಾಡ್ಕೋಬೇಕು. ಇನ್ನು ತೆಗಿಯೋಕೆ ಹೋಗಲ್ಲ, ಇನ್ನು ಮುರಿದೋದ್ರೇನು ತೆಗಿಯೋಕೆ ಹೋಗಲ್ಲ, ಹೆಂಗೋ ಒಂದು ಕಷ್ಟ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಗೊತ್ತಾ?
30 ವಿಡಿಯೋ, 30 ವಿಡಿಯೋ,
ನಂದು ಟೈಪ್ಯಾಡ್ ಬಂತು, ಅದು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ, ತೋರಿಸ್ತೀನಿ ಬನ್ನಿ ಯಾವ ಥರ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ಇದು ದೊಡ್ಡದು ಈ ಸಾರಿ ಮಾಡಿರೋದು.
30 ವಿಡಿಯೋ.
ಯಾವ ಥರ ಇದೆ ಅಂತ ನೋಡೋಣ.
ತಿಕ್ಕಲ್ ಥರ ಇರುತ್ತೆ, ನೋಡೋಣ.
ಇದು ಮೂರನೇದು ಮಾಡಿದ್ದೀನಿ. ಯೂಟ್ಯೂಬಿಂದ ಯಾವುದು ಇನ್ಕಮ್ ಏನು ಬಂದಿಲ್ಲ ಇನ್ನು, ಆದ್ರೇನು ಇದು ಮೂರನೇದು ಮಾಡಿದ್ದೀನಿ. ಎರಡು ತೆಗೆದು ತೆಗ್ದಿಕ್ಕೆ ನಮ್ಮ ಮಕ್ಕಳೇ ಮುರಿದಿಕ್ಕಿದ್ರು. ಎರಡು ಟೈಪ್ಯಾಡು. ಫಸ್ಟು ಕೃತಿಕಾ ಮುರಿದಿಕ್ಕಿದ್ದು,
ಆಮೇಲೆ ನೀನು,
ನೀನೇ
ನಾನಲ್ಲ, ಫಸ್ಟ್ ನೀನು ನಾನು.
ಮತ್ತೆ ಆಮೇಲೆ ಅಲ್ಲ ಯಾರೋ ಇಕ್ಕಿದ್ರು, ಅದನ್ನ ಯಾರು ಮುರಿದಾಕಿದ್ರೋ ಗೊತ್ತಿಲ್ಲ. ಅದು ಒಂದು ಹಂಗೋ ಹಿಂಗೋ ಸೆಟ್ ಮಾಡಿ ಇಕ್ಕಿದ್ದೆ. ಇರು ನೋಡೋಣ.
ಏನ್ ನಾವೇನ್ ನೋಡ್ಬಾರ್ದೇನೋ ಮಮ್ಮಿ ದಕ್ಕ.
ನೋಡಿ ಇರು.
ಹುಷಾರಾಗ್ತದೆ ಪಪ್ಪ. ಮತ್ತೆ ರಿಟರ್ನ್ ಕೊಡ್ಬೇಕಂದ್ರೆ
ಎಲ್ಲಿ ಕೆತ್ಕೊಂಡು ಹೋಗ್ಬಿಟ್ಟಿದ್ದ?
ಯಾ, ಇದ್ರಲ್ಲಿ ನಾವು ಯೋಗ ಮಾಡ್ಬೋದು.
ಈ ಕಡೆ ಬಾ, ಈ ಕಡೆ ಬಾ,
ಯಾ,
ದೂರ ಬಾ.
ಚಾರ್ಜರ್ ಇದು ಬೇರೆ ಕೊಟ್ಟವ್ರೆ. ಅಯ್ಯೋ ಅಯ್ಯೋ ಯಾ,
ಇಲ್ಲಿ ಕಟ್ ಮಾಡು.
ಬೇರೆ ಕೊಟ್ಟವ್ರಲ್ಲಪ್ಪ.
ಇರು.
ಇದು ಬೇರೆ ಕೊಟ್ಬಿಟ್ಟವ್ರ ಮಮ್ಮಿಕ. ಇದು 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 ಬೇರೆ ಕೊಟ್ಬಿಟ್ಟವ್ರ.
ಪಪ್ಪ ಆರ್ಡರ್ ಮಾಡಿರೋದು.
ಅಪ್ಪ, ಸ್ಟ್ಯಾಂಡ್ ಓಪನ್ ಮಾಡು.
ಸ್ಟ್ಯಾಂಡ್ ಅದು ದೊಡ್ಡದು. ಸಾರಿ, ಲೈಟಿಂಗ್.
ಇದು ಬೇರೆ ನಮ್ಮ ಅಮ್ಮನ್ಕ.
ಫ್ರೆಂಡ್ಸ್, ಇದೆಲ್ಲ ಹೆಂಗೆ ಸೆಟ್ ಮಾಡೋದು ನೋಡೋಣ. ಅದ್ರಲ್ಲಿ ಕೊಟ್ಟಿರಲ್ಲ ಹೆಂಗೆ ಸೆಟ್ ಮಾಡೋದಂತ.
ಇದು ಗೊತ್ತಿಲ್ವಮ್ಮ? ಅಯ್ಯೋ, ಮಮ್ಮಿಗೆ ಇದು ಗೊತ್ತಿಲ್ಲಲ್ಲ. ಅಪ್ಪ ಕೊಡಿಲ್, ನೋಡ್ಕೊಳ್ತೀನಿ. ಅಪ್ಪ ಕೊಡಿಲ್.
ಇರಮ್ಮ ಇರಮ್ಮ, ಒಂದು ನಿಮಿಷ.
ಎಲ್ಲ ಈ ಕಡೆ ತೋರಿಸು. ಕಬ್ಬಿಣದ, ಪ್ಲಾಸ್ಟಿಕ್ ಅಲ್ಲ, ಪ್ಲಾಸ್ಟಿಕ್ಕಾ?
ಅಷ್ಟು.
ಇದು ಬೇರೆ ನಮ್ಮ ಲೈಟ್ ಎಲ್ಲ ಆನ್ ಮಾಡೋದು. ಲೈಟ್ ಇಲ್ಲಿ ಫುಲ್ ಬರುತ್ತೆ. ಅಮ್ಮ, ಇದ್ರಲ್ಲಿ ಮುಖ ಹಾಕ್ಬಿಡಮ್ಮ ನಿಂದು ಹಿಂಗೆ. ಹಾ, ಚಿಂಪಾಂಜಿ ಅಂತ ಹೇಳ್ಬಿಡು ಆಮೇಲೆ. ಓ, ಈ ಥರ ದೊಡ್ಡ ಮಾಡಲ್ಲ, ದೊಡ್ಡದಾಗಲ್ಲ.
ಹಂಗಲ್ಲ.
ಆಗುತ್ತೆ.
ಅದರಲ್ಲಿ ಇದು ಕೊಟ್ಟಿಲ್ಲ, ಅದರಲ್ಲಿ ಏನು ಕವರ್ ಇಲ್ಲ ರೀ. ಡೆಮೋ ಕೊಟ್ಟಿರ್ತಾರೆ ನೋಡು ಅದರಲ್ಲಿ.
ಅಪ್ಪ, ಇದ್ರಲ್ಲಿ ಕೊಟ್ಟಿರ್ತಾರೆ ನೋಡು.
ಸುಮ್ಮನೆ ಇರು.
ಅವು ಯಾಕೆ ಮಾಡೋ ನಿಮಿಷ.
ಹಾಂ,
ಅಯ್ಯೋ.
ಎಷ್ಟುದ್ದ ಚಿಕ್ಕದು ಮಾಡ್ಕೋಬೋದು, ದೊಡ್ಡದು ಮಾಡ್ಕೋಬೋದು. ಇರು, ಅದನ್ನ ಹೆಂಗೆ ಸೆಟ್ ಮಾಡೋದು ನೋಡೋಣ. ನೋಡಿ, ಇಷ್ಟುದ್ದ ಬಂದೈತೆ ಫ್ರೆಂಡ್ಸ್.
ಅಪ್ಪ, ಈ ಗಂಟೆ ಹಾಕೊಂಡೈತೆ.
ಈ ಕಡೆ ಬಚ್ಚಿನಿ.
ಹೆಜ್ಜೆ ಇಕ್ಕಿದೇನೋ ಅಲ್ಲೇ ಬರುತ್ತೆ ತಾನೇ?
ಇದಕ್ಕೊಂದು ಸ್ಕ್ರೂ.
ಆಗಲ್ಲ ಆಗಲ್ಲ, ಲೈಟನ್ನು ಆಗಲ್ಲ.
ಇದು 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 ಹಾಕ್ಬೇಕೇನು ನೋಡು, ಇದು ಈ ಕಡೆಯಿಂದ ಆ ಕಡೆ ಬರಬೇಕು.
ಇದು ಮೊಬೈಲ್ ಇಕ್ಕಕ್ಕ.
ಹಾಂ, ಅದು ಮೊಬೈಲ್ ಇಕ್ಕಕ್ಕ. ಇದ್ರ ಒಳಗಡೆ ಬರಬೇಕು, ರಿಂಗ್ ಲೈಟ್ ಒಳಗಡೆ.
ಎನ್ನ?
ಅದು ಇಲ್ಲಿ ಬರಬೇಕು, ಮೊಬೈಲ್ ಇಲ್ಲಿ ಇಕ್ಕಿರಬೇಕು, ಇದು ಲೈಟಿಂಗ್ ಹೊಡಿಬೇಕು, ಮೊಬೈಲ್ ಇಲ್ಲಿ ಬರಬೇಕು.
ಬಟ್ ಇದು
ಇದು ಅದ್ರ ಒಳಗಡೆ ಬರಬೇಕೇನು ಹಿಂಗೆ ಇಲ್ಲಿ.
ಮಾಡಿ ಅಲ್ಲ, ಕೊಡಿ. ಇಲ್ಲ ಕೊಡು. ಅಪ್ಪ, ಇಲ್ಲಿ ಬಾ ಪಾಪ, ಇಲ್ಲಿ ಮಾಡಪ್ಪ.
ಹಿಂಗಿಟ್ಕೊ.
ಬಾ, ಇಲ್ಲಿ
ಕೊಡಿ ಇದ.
ಸುಮ್ಮನೆ.
ಸುಮ್ಮನೆ ಇರು ಕೃತಿಮಾ.
ನಾನೇನ್ ಮಾಡ್ದೆ? ಅವ್ಳು ತಾನೇ ಮಾಡಿದ್ದು. ನಾನೇನ್ ಮಾಡ್ದೆ?
ರೀ, ಚಿಕ್ಕದಾಗಿ ಮಾಡ್ಕೊಂಡು ಕುತ್ಕೊಂಡು ಮಾಡು. ದೂರ ಬಚ್ಚಿನಿ. ಇದ್ರನ್ನ ಹೆಂಗೆ ಮಾಡೋದು ಡೆಮೋ ಕೂಡ ಕೊಟ್ಟಿಲ್ಲ. ಇದ್ರ ಮೇಲೆ ಕೊಟ್ಟವ್ರು ನೋಡು.
ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಹೆಂಗೆ ಮಾಡೋದು ಇನ್ನೂ ಗೊತ್ತಾಗ್ತಾ ಇಲ್ಲ. ನೋಡೋಣ ಫ್ರೆಂಡ್ಸ್, ಇದ್ರನ್ನೆಲ್ಲ
ಫ್ರೆಂಡ್ಸ್, ನೋಡಿ, ಇದು ಟಪ್ ಟಪ್ ಅಂತ ಐತೆ.
ಸೆಟ್ ಮಾಡಿಬಿಟ್ಟು ಮತ್ತೆ
ನೋಡಿ, ನಾನು ಎಲ್ಲಿ ಕಾಲೇಜ್ ಹಾಕಿದ್ದೀನೋ ಅಲ್ಲೇ ನಾನು ಎಲ್ಲಿ.
ಸಾಲಲ್ಲಿ TV ಹಾಕಿದ್ದಾರೆ, ಸೌಂಡ್ ಬರುತ್ತೆ ಅಂತ ಇಲ್ಲಿಗೆ ಬಂದೆ ರೂಮಲ್ಲಿ. ಫೈನಲಿ ನನ್ನ ಟೈಪ್ಯಾಡ್ ರೆಡಿ ಆಯಿತು, ರಿಂಗ್ ಲೈಟ್ ಸಮೇತ. ಇದು ತಗೊಬೇಕು ಅಂತ ಆಸೆ ಅಂದ್ಕೊಂಡಿದ್ದೆ, ಆದರೆ ಬೇಡ ಅಂದ್ಕೊಂಡಿದ್ದೆ. ಸುಮ್ಮನೆ ಇನ್ನೂ ದುಡ್ಡು ಬಂದಿಲ್ಲ, ಇನ್ಕಮ್ ಬಂದಿಲ್ಲ, ಅರ್ನ್ ಆಗಿಲ್ಲ ಅಂತ. ಆದ್ರೂ ಇರಲಿ, ಒಂದೇ ಸರಿ ಚೆನ್ನಾಗಿರುತ್ತೆ ತಗೊಳೋಣ ಅಂದ್ಬಿಟ್ಟು ತಗೊಂಡೆ. ತುಂಬ ಖುಷಿ ಆಗ್ತೈತೆ. ಒಂದು ವಾರ ಆಯಿತು ಬುಕ್ ಮಾಡಿ, ಇವತ್ತು ಬಂದಿದೆ. ಇನ್ನು ಯಾರೂ ಹೆಲ್ಪು ಬೇಕಾಗಿಲ್ಲ. ಇದರಲ್ಲಿ ಇಕ್ಕು ಕೈಯಲ್ಲೇ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಇವಾಗ ಇದರಲ್ಲಿ ಸೆಟ್ ಮಾಡಿಬಿಟ್ಟು ವೀಡಿಯೋ ಮಾಡ್ಕೋಬೋದು, ಕಿಚನಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ಕೋಬೋದು. ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್, ನಂಗೆ ಖುಷಿ ಆಯಿತು. ನೋಡಿ, ಲೈಟ್ ಬರುತ್ತೆ ನೋಡಿ, ತೋರಿಸ್ತೀನಿ.
ಇದು ಕಲರ್ ಚೇಂಜ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಹೆಂಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಖುಷಿ ಆಯಿತು. ನೋಡೋಣ ಇನ್ಮೇಲೆ ವಿಡಿಯೋಗಳು ಹೆಂಗೆ ಬರುತ್ತೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.
ಹಂಗೆ ನಮ್ಮಮ್ಮ ಮುಖ ಇದ್ರಲ್ಲಿ ಹೆಂಗಿದೆ ಅಂತ ಕಮೆಂಟ್ ಅಲ್ಲಿ ತಿಳಿಸಿ ಫ್ರೆಂಡ್ಸ್.
ನಿನ್ನ ಮುಖ, ನಿನ್ನ ಮುಖ ಅಲ್ಲಿಕೋ.
ಡೌನ್ ಮಾಡು, ಕಾಣಿಸ್ಬಾರ್ದು.
ಅವಳು ನೋಡಿ ಫ್ರೆಂಡ್ಸ್.
ಲೈಟ್ ಚೇಂಜ್ ಮಾಡ್ತೀನಿ, ಹಂಗೆ ಇರಿ.
ಸಾಕಿನ್ನೇನು ಮಾಡ್ತೀನಿ.
ಅಮ್ಮ, ಅಮ್ಮ, ಒಂದ್ ನಿಮಿಷ, ಲೈಟ್ ಆನ್.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇದಕ್ಕೆ
ಅಪ್ಪ ನೋಡಿ.
ಕಲರ್ ಚೇಂಜ್ ಮಾಡ್ತಾವಳೆ. ಟಿವಿ ಸೌಂಡ್ ಬರ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇದು ಹೆಂಗಿದೆ ಅಂತ ಕಮೆಂಟ್ ಅಲ್ಲಿ ತಿಳಿಸಿ.
ತಿರ್ಸ್ಬೇಡ, ತಿರ್ಸ್ಬೇಡ. ಇದು ಮೂರನೇದು ಫ್ರೆಂಡ್ಸ್. ಕಷ್ಟಪಟ್ಟು ಈ ಸಾರಿ ಲಾಸ್ಟ್ ಸಾರಿ ತಗೊಟ್ಟಿದ್ದಾರೆ ನಮ್ಮ ಯಜಮಾನ್ರು. ಇದೇ ಲಾಸ್ಟು, ಇನ್ನೊಂದು ಸಾರಿ ಮುರಿದಾಕೊಂಡ್ರೆ ತಗೊಡಲ್ಲ ಅಂತ ಹೇಳಿದ್ದಾರೆ. ಸೇಫ್ಟಿಯಾಗಿ ಯೂಸ್ ಮಾಡ್ಕೋಬೇಕು. ಇನ್ನು ತೆಗಿಯೋಕೆ ಹೋಗಲ್ಲ, ಇನ್ನು ಮುರಿದೋದ್ರೇನು ತೆಗಿಯೋಕೆ ಹೋಗಲ್ಲ. ಹೆಂಗೋ ಒಂದು ಕಷ್ಟಪಟ್ಟು ವೀಡಿಯೋ ಮಾಡ್ಕೊತೀನಿ ಇದರಲ್ಲೇ. ಇನ್ನು ಮುರಿದೋದ್ರೇನು ತೆಗಿಯಲ್ಲ.
ಲೈಟ್ಗೆ ಇಲ್ಲಿ ಇದು ಕೊಟ್ಟವ್ರೆ.
ಪರವಾಗಿಲ್ಲ. ಇನ್ನು
ಫೋರ್ ಕೊಟ್ಟವ್ರೆ.
ಇದು ಗೊತ್ತಿಲ್ಲ ಸೆಟ್ ಮಾಡೋದು, ಸೆಟ್ ಮಾಡೋದು ಹೆಂಗೆ ಅಂತ ಗೊತ್ತಿರಲಿಲ್ಲ. ಯೂಟ್ಯೂಬಲ್ಲಿ ನೋಡಿಕೊಂಡು ಸೆಟ್ ಮಾಡಿದ್ರು ನಮ್ಮ ಯಜಮಾನ್ರು. ಓಕೆ ಫ್ರೆಂಡ್ಸ್, ಇನ್ನು ಸಾಕು ಇಂತೆ.
ಈ ಬ್ಲೂ ಕಲರ್ ನಂಗೆ ಇಷ್ಟ ಆಯ್ತು.
ಇದೇ ಇವತ್ತಿನ ವಿಡಿಯೋ. ಟೈಪ್ಯಾಡ್ಗೋಸ್ಕರ ಕಾತ್ಕೊಂಡಿದ್ದೆ, ಇವತ್ತು ಟೈಪ್ಯಾಡ್ ಬಂತು ನಂದು. ಇನ್ಮೇಲೆ ಯಾವುದೇ ಕಷ್ಟ ಪಟ್ಕೊಂಡು ಕೈಯಲ್ಲಿ ಇಟ್ಕೊಂಡು ವೀಡಿಯೋ ಮಾಡ್ತೀರಾ, ಇದರಲ್ಲಿ ಇಟ್ಕೊಂಡು ಆರಾಮಾಗಿ ವೀಡಿಯೋ ಮಾಡ್ಬೋದು.
ಇನ್ಮೇಲೆ ನಮ್ಮಮ್ಮ ಖುಷಿಯೋ ಖುಷಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye.